ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ, ಮೌನಯೋಗಿ ಜಗದ್ಗುರು ಗುರುನಾಥರುಡರ ಚರಣಾರವಿಂದಗಳಿಗೂ, ಕ್ಷೇತ್ರಾದಿ ದೇವತೆಯಾಗಿರುವ ಮಹಾತಪಸ್ವಿ ಭಾನು ತಪಸ್ವಿ ಶಿವಯೋಗಿಗಳವರ, ಕಾಯಕ ಯೋಗಿಗಳು, ಜಗನ್ಮಾತೆಯ ಆರಾಧಕರು, ದಾಸೋಹ ಮೂರ್ತಿಗಳು, ಬ್ರಹ್ಮಲೀನ ಸದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ, ಜಗನ್ಮಾತೆಯ ಅವತಾರಿ ಪುರುಷರೆಂದೇ ಪ್ರಖ್ಯಾತಿ ಹೊಂದಿರುವ ಬ್ರಹ್ಮಲೀನ ಸದ್ಗುರು ಸಿದ್ದರಾಮ ಶಿವಯೋಗಿಗಳವರ ಚರಣಾರವಿಂದಗಳಿಗೂ ದೀರ್ಘದಂಡ ನಮಸ್ಕಾರ ಮಂಗಲವನ್ನು ಆಚರಿಸಿ ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಈ ಎಲ್ಲ ಮಹಾತ್ಮರ ತತ್ಸ್ವರೂಪರೇ ಆಗಿರುವ ಯಾವತ್ತೂ ಈ ಪವಿತ್ರವಾದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರುವ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದಿರುವ ಪೂಜ್ಯ ಅಪ್ಪಾಜಿಯವರ ಸನ್ನಿಧಾನಕ್ಕೆ ದೀರ್ಘದಂಡ ನಮಸ್ಕಾರ ಮಂಗಲವನ್ನು ಸಮರ್ಪಣೆ ಮಾಡಿ ವೇದಿಕೆ ಮೇಲೆ ಸುಖಾಸೀನರಾಗಿರುವ ಎಲ್ಲ ಮಹಾತ್ಮರ ಮಾತಾಜಿಯವರ ಶ್ರೀಚರಣಕ್ಕೆ ಭಕ್ತಿಯ ನಮಸ್ಕಾರವನ್ನು ಆಚರಿಸಿ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮಾವೇಶಗೊಂಡಿರುವ ಸದ್ಭಕ್ತರೇ, ನಿಮ್ಮೆಲ್ಲರೂ ಕೂಡ ಅನಂತ ವಂದನೆಗಳನ್ನು ಹೇಳಿ, ಪೂರ್ವದ ಮಹಾತ್ಮರು ನಮ್ಮನ್ನು ಕುರಿತು ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಒಂದು ಶ್ಲೋಕದವನ್ನು ಆಧಾರವಾಗಿಟ್ಟುಕೊಂಡು ಬಹಳ ಸುಂದರವಾಗಿ ಉಪದೇಶವನ್ನು ಮಾಡ್ತಾ ಬಂದಿದ್ದಾರೆ. ಯಜ್ಞ, ದಾನ, ತಪಕರ್ಮ ಈ ಲೋಕದೊಳಗೆ ಮನುಷ್ಯನಾಗಿ ಬಂದ ಮೇಲೆ ಇವುಗಳನ್ನು ಅವಶ್ಯವಾಗಿ ಮಾಡಲೇಬೇಕು ಅಂತ ಹೇಳಿದರು. ಇವನು ಬಿಡಬಾರದು ಅಂತ ಅಭಿಪ್ರಾಯವನ್ನು ಗೀತೆಯಲ್ಲಿ ಹೇಳುವಂತರಾಗಿದ್ದಾರೆ. ಯಜ್ಞವನ್ನು ಮಾಡಬೇಕು. ಯಜ್ಞ ಮಾಡುವುದರಿಂದ ಪುಣ್ಯ ವೃದ್ಧಿ ಆಗ್ತದೆ, ಪುಣ್ಯ ಸಂಪಾದನೆ ಆಗ್ತದೆ.
ಎಲ್ಲರಿಗೂ ಎಲ್ಲಿ ಮಾಡೋಕ್ಕಾಕೈತಿ ಅಂತ ನಾವು ವಿಚಾರ ಮಾಡಿದ್ರೆ, ನಮಗೆ ಯಾರಿಗೂ ಮಾಡೋಕ್ಕಾಗದೇ ಇದ್ರೆ ಯಜ್ಞದಲ್ಲಿ ಪವಿತ್ರವಾದ ಯಜ್ಞ ಯಾವುದಂದ್ರೆ ಜ್ಞಾನ ಯಜ್ಞ ಅಂತ ಕರ್ಕೊಂಬಂದಾರ. ಈಗೇ ನಡೆದತ್ಲ ಈ ಯಜ್ಞ, ಇದು ಜ್ಞಾನ ಯಜ್ಞ. ಇಂತಲ್ಲಾದರೂ ಹೋಗಿ ಕೂಡ ನೀನು ಕುಳಿತುಕೊಂಡು ಗುರುವಿನ ಸಾಮೀಪ್ಯದಲ್ಲಿ ಇದ್ದುಕೊಂಡು ಗುರುಗಳ ಮಹಾತ್ಮರ ದರ್ಶನ, ಆಶೀರ್ವಾದ, ಉಪದೇಶವನ್ನು ನೀನು ಕೇಳಿದ್ದಾದ್ರೆ ಅದರ ಫಲವೂ ಕೂಡ ನಿನಗೆ ಸಿಗುತ್ತೈತಿ ಎಂಬತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಜ್ಞ, ಹೋಮ, ಹವನಾದಿಗಳನ್ನು ಹಿಂದಿನ ಋಷಿಮುನಿಗಳಿಂದನೂ ಕೂಡ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಯತಕ್ಕಾಗಿ ಅಂದ್ರೆ ಲೋಕ ಕಲ್ಯಾಣಾರ್ಥವಾಗಿಯೇ ಮಾಡಿದ್ದಾರೆ. ಕೆಲವರು ವೈಯಕ್ತಿಕವಾಗಿ ತಮ್ಮ ಸ್ವಾರ್ಥಕ್ಕಾಗಿಯೂ ಕೂಡ ಮಾಡಿದ್ದಾರೆ. ಹಿಂದಿನ ಇತಿಹಾಸವನ್ನು ಅವಲೋಕನ ಮಾಡಿದಾಗ ದಶರಥ ಮಕ್ಕಳಿರಲಿಲ್ಲ, ಅವಾಗ ಯಜ್ಞ ಮಾಡಿದ, ಮಕ್ಕಳಾಗಬೇಕಂತ ಯಜ್ಞ ಮಾಡಿದ. ಹೀಗೆ ವೈಯಕ್ತಿಕವಾಗಿಯೂ ಫಲವನ್ನು ಪಡೆದಕ್ಕೆ ಯಜ್ಞ ಯಾಗನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಮಾಡ್ತಕ್ಕಂಥ ಈ ಯಾವ ಜ್ಞಾನ ಯಜ್ಞ ಅಂದರೆ ಇದು ಲೋಕ ಕಲ್ಯಾಣಾರ್ಥವಾಗಿ ಪೂಜ್ಯ ಅಪ್ಪಾಜಿಯವರು ಮಾಡ್ತಕ್ಕಂಥ ಯಜ್ಞ ಸುಮಾರು ವರ್ಷಗಳಿಂದ 54 ವರ್ಷ ಪರ್ಯಂತರವಾಗಿ ಜನಕಲ್ಯಾಣಕ್ಕಾಗಿ, ಜೀವಿಗಳ ಉದ್ಧಾರಕ್ಕಾಗಿ, ಜೀವಿಗಳ ಯಥಾರ್ಥವಾದ ಜ್ಞಾನವನ್ನು ಪಡೆದುಕೊಂಡು ಇದೇ ಜನ್ಮದಲ್ಲೇ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗತಿಯನ್ನು ಹೊಂದಿಕೊಂಡ ಎಲ್ಲರೂ ಕೂಡ ಮುಕ್ತರಾಗಲಿ ಎಂಬತಕ್ಕಂಥ ಒಂದು ಹಿತದೃಷ್ಟಿಯಿಂದ, ಕರುಣೆಯಿಂದ ಇಂಥ ಯಜ್ಞವನ್ನು ಮಾಡಿಕೊಂಡು ಬರುವಂತರಾಗಿದ್ದಾರೆ. ನಾವಾದರೂ ಕೂಡ ಯಜ್ಞವನ್ನು ಮಾಡಲೇಬೇಕು ಅಂತ ಅಭಿಪ್ರಾಯ. ಇನ್ನು ದಾನ ಅಂದ್ರೆ ನಮಗೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಂಪತ್ತಿನೊಳಗೆ ಸ್ವಲ್ಪ ಆದರೂ ಕೂಡ ಸತ್ಕರ್ಮಗಳಿಗೆ, ಧರ್ಮ ಕಾರ್ಯಗಳಿಗೆ ನಾವು ವಿನಿಯೋಗ ಮಾಡಬೇಕು. ಸ್ವಲ್ಪ ಮತ್ಸ್ಯ ಧರ್ಮಸ್ಯ ಅಂತ ಹೇಳ್ಕೊಂಬಂದಲ್ಲ, ಧರ್ಮ ಕಾರ್ಯಕ್ಕೆ ಸ್ವಲ್ಪ ಭಾಗವನ್ನಾದರೂ ಕೂಡ ದಾನವನ್ನು ಮಾಡಬೇಕು ಅಂತ. ಯಾಕೆಂದ್ರೆ ಅನೇಕ ಪ್ರಾಣಿ ಪಶು ಪಕ್ಷಿಗಳು ಕೂಡ ದಾನವನ್ನು ಮಾಡುತ್ತಾವೆ. ನದಿಗಳ ಹರಿತವ ನಮಗಾಗಿನ ನೀರನ್ನು ಕೊಡ್ತಾವೆ, ಪಶುಗಳು ಹಾಲನ್ನು ಕೊಡ್ತಾವೆ, ಜೇನು ನೊಣ ನಮಗಾಗಿ ತುಪ್ಪವನ್ನು ಕೊಡ್ತದೆ. ಹೀಗೆ ಅನೇಕರು ಕೂಡ ಪರೋಪಕಾರವನ್ನು ಮಾಡುವಂಥವರಿದ್ದಾಗ ಇನ್ನು ವಿಶೇಷವಾಗಿರ್ತಕ್ಕಂಥ ಶ್ರೇಷ್ಠವಾದ ಮನುಕುಲಕ್ಕೆ ಬಂದ ಮೇಲೆ ನಾವಾದರೂ ಕೂಡ ಉಪಕಾರವನ್ನು ಮಾಡಬೇಕು ಅಂತ ಅರ್ಥ. ಅದಕ್ಕೆ ಪರೋಪಕಾರಾರ್ಥಮಿದಂ ಶರೀರಂ ಅಂತ ಹೇಳ್ಕೊಂಬಂದ. ಈ ಜನ್ಮ ಈ ದೇಹ ಎತಕ್ಕೆ ಬಂದೈತಿ ಅಂದ್ರೆ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಮಾಡ್ಲಿಕ್ಕೆ ಬಂದೈತಿ, ಉಪಕಾರ ಮಾಡ್ಲಿಕ್ಕೆ ಬಂದದ. ನಮ್ಮಲ್ಲಿ ಎಷ್ಟಿಲ್ಲ ಇದ್ದಷ್ಟಾಗ ಸ್ವಲ್ಪ ಭಾಗವನ್ನು, ಅಷ್ಟೂ ಅಲ್ಲ, ಸ್ವಲ್ಪವನ್ನಾದರೂ ಕೂಡ ದಾನವನ್ನು ಮಾಡು. ಯಾರಿಗೆ? ಮಹಾತ್ಮರಿಗೆ, ಧರ್ಮ ಕಾರ್ಯಗಳಿಗೆ, ಸತ್ಕರ್ಮಗಳಿಗೆ, ದೀನ ದಲಿತರಿಗೆ, ಬಡವರಿಗೆ, ಬಡ ರೋಗಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ನಿನ್ನ ಕೈಲಾದ ಮಟ್ಟಿಗಾದರೂ ಕೂಡ ಸ್ವಲ್ಪ ದಾನವನ್ನು ಮಾಡು. ಯಾಕಂದ್ರೆ ಪರಮಾತ್ಮ ಎಲ್ಲವನ್ನ ಕೊಟ್ಟಾನ. ಈ ನಿಮ್ಮ ದಾನ ಅಂತ ಹೇಳ್ದ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ. ಅಷ್ಟೇ ಅಲ್ಲ, ಈ ಪವಿತ್ರವಾದ ಜನ್ಮ ಕೊಟ್ಟವನು ಭಗವಂತನ.
ಈ ಪರಮಾತ್ಮ, ಈ ಶರೀರ ಕೊಟ್ಟವನು ಪರಮಾತ್ಮದನ ಅಂತ ಉಪಕಾರ ಮಾಡ್ತಕ್ಕಂಥ ಭಗವಂತನನ್ನು ನೀನು ಸ್ಮರಿಸುವಂಥ ಅಭಿಪ್ರಾಯ. ಹಾಗೆ ಅಂತ ಪವಿತ್ರವಾದ ಕಾರ್ಯಗಳಿಗೆ, ಧರ್ಮ ಕಾರ್ಯಗಳಿಗೆ, ಸತ್ಕರ್ಮಗಳಿಗೆ ನಿನ್ನಲ್ಲಿರ್ತಕ್ಕಂಥ ಸಂಪತ್ತಿನ ಕೆಲವು ಭಾಗವನ್ನು ದಾನವನ್ನು ಮಾಡುವಂಥ ಅಭಿಪ್ರಾಯವನ್ನು ಹೇಳ್ಕೊಂಡ್ಬಂದಿದ್ದಾರೆ. ಇನ್ನು ತಪಸ್ಸು, ತಪಸ್ಸು ಎಲ್ಲರೂ ಮಾಡಲೇಬೇಕಂತ ನಿಜಗುಣರು ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ. ಮಾಡಲಿಲ್ಲವೇ ತಪವನ್ನು, ಮಾಡಲಿಲ್ಲವೇ ಅಂತ ಹೇಳ. ಒಳ್ಳೆಯ ಗುಣದಿಂದ ಕೂಡಿಕೊಂಡು ತಪಸ್ಸನ್ನು ಮಾಡು. ತಪಸ್ಸು ತಪಸ್ಸು ಅಂದ್ರೆ ಮನೆ ಮಾರ ಬಿಟ್ಟು ಹೋಗಿ ಗುಡ್ಡ ಗುಹೆಗಳಲ್ಲಿ ಕುಳಿತುಕೊಂಡ ತಪಸ್ಸಲ್ಲ, ಅದು ತಪಸ್ಸ. ಅದು ಕಠೋರವಾಗಿರ್ತಕ್ಕಂಥ ತಪಸ್ಸು. ಅದು ಕೆಲವೊಬ್ಬರಿಗೆ ಮಾತ್ರ ಮೀಸಲಾಗಿದೆ. ಕೆಲವೊಬ್ಬರಿಗೆ ಅಂದರೆ ವೈರಾಗ್ಯದಿಂದ ಮಾಡ್ತಕ್ಕಂಥವ್ರು, ಶಿವಯೋಗಿಗಳಂಥವರು, ಅನೇಕ ಮಹಾತ್ಮರಾಗಿ ಹೋಗಿರಲ್ಲ ಪುಣ್ಯಾತ್ಮರು, ಅವರಿಗೆ ಮಾತ್ರ ಸಾಧ್ಯದ. ಇನ್ನು ಎಲ್ಲರಿಗೂ ಅಂಥ ಕಠೋರವಾದ ತಪಸ್ಸು ಮಾಡೋಕ್ಕೆ ಬರಂಗಿಲ್ಲ. ನೀ ಮನೆಯೊಳಗೆ ಇರೋ ತಪಸ್ಸು ಮಾಡೋಕ್ಕೆ ಬರ್ತೈತಿ. ಹೆಂಗ್ರಿ ಅಂತ ಕೇಳಿದ್ರೆ ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ, ಇವುಗಳನ್ನು ಶಾಸ್ತ್ರಗಳ ಕರ್ಣ ಅಂತ ಹೇಳ್ಕೊಂಬಂದಾರ, ತ್ರಿಕರಣ ಅಂತಲೇ ಹೇಳ್ಕೊಂಬಂದಾರ. ಇವುಗಳಿಂದ ನೀನು ತಪಸ್ಸನ್ನು ಮಾಡೋಕ್ಕೆ ಬರುತ್ತೆ. ಶರೀರದಿಂದ ಗುರುದೇವರ ಸೇವಾನ ಮಾಡು, ಅಲ್ಲಿ ಪುಣ್ಯ ಬರ, ಅದು ಒಂದು ತಪಸ್ಸನ. ವಾಣಿಯಿಂದ ಪರಮಾತ್ಮನ ಸ್ತುತಿಯನ್ನು ಮಾಡು, ಗುರುದೇವರ ಸ್ತುತಿಸು, ಕೊಂಡಾಡು, ನಾಮಸ್ಮರಣೆಯನ್ನು ಮಾಡು, ಅದು ಒಂದು ತಪಸ್ಸನ. ಇನ್ನು ಮನಸ್ಸಿನಿಂದ ಭಗವಂತನನ್ನು ಸ್ಮರಣೆ ಮಾಡು, ಸದಾಕಾಲ ತಪಸ್ಸು ಆಗ್ತಾಯಿದೆ ಅದು ಅಂತ ಹೇಳ್ಕೊಂಬಂದಾರ. ಹಾಗೆ ಯಜ್ಞ, ದಾನ, ತಪಸ್ಸು ಇವನು ಮಾಡಲೇಬೇಕು ಅಂತ. ನ ತ್ಯಾಜ್ಯ ಅಂದರೆ ಬಿಡಕ್ಕೆ ಹೋಗ್ಬೇಡಪ್ಪ, ಇವನು ಅವಶ್ಯವಾಗಿ ನೀವು ಮಾಡಲೇಬೇಕು ಅಂತ ಇಲ್ಲಿ ಅಭಿಪ್ರಾಯ ಹೇಳ್ಕೊಂಬಂದಿದ್ದಾರೆ. ಆ ರೀತಿಯಾಗಿ ಯಜ್ಞ, ದಾನ, ತಪವನ್ನು ನಾವು ಮಾಡಬೇಕಾಗ್ತದೆ. ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಕರ್ಮ ಉಪಾಸನೆಯನ್ನು ಮಾಡಿದ್ರೆ ಪಾವನಾನಿ, ನೀನು ಪವಿತ್ರನಾಗ್ತಿ, ಜ್ಞಾನಕ್ಕೆ ಅಧಿಕಾರಿ ಆಗ್ತಿ. ಜ್ಞಾನದ್ವಾರ ಮೂಲಕವಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಮೋಕ್ಷ ಸುಖವನ್ನು, ಶಾಶ್ವತವಾದ ಸುಖವನ್ನು ಪಡಿತೀವಿ ಎಂಬತಕ್ಕಂಥ ಅಭಿಪ್ರಾಯನ ಗೀತೆಯಲ್ಲಿ ನಮಗೆ ಹೇಳಿದ್ದಾರೆ. ಅಂಥ ಒಂದು ಶಕ್ತಿಯನ್ನು, ಅಂಥ ಬುದ್ಧಿಯನ್ನು, ತಪಸ್ಸು ಮಾಡ್ತಕ್ಕಂಥ, ದಾನ ಕೊಡ್ತಕ್ಕಂಥ, ಕರ್ಮವನ್ನು ಮಾಡ್ತಕ್ಕಂಥದ್ದನ್ನು ನಮಗೆ ಕೊಡಲಿ ಭಗವಂತ ಅಂಥೇಳಿ ಪ್ರಾರ್ಥಿಸ್ಕೊಂಡ ಈ ನನ್ನೆರಡು ತೊದಲು ನುಡಿಯನ್ನು ಅಪೋರ ಪಾದಕ್ಕೆ ಅರ್ಪಿಸಿ ನನ್ನ ಮಾತೆ ಮಂಗಲ ಮಾಡುತ್ತೇನೆ. ಹರ ಓಂ.